ಫ್ರೆಂಡ್ಸ್, ಇವತ್ತು ಏನಿದೆ ನಮ್ಮ ಊರಲ್ಲಿ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ತಾವು ಎಲ್ಲರೂ ಗೊತ್ತಿದ್ದ ಮಾತೆ, ವೈಕುಂಠ ಏಕಾದಶಿ. ಸ್ನೇಹಿತರೆ ನೋಡಿ, ಇವತ್ತಿನ ಒಂದು ವಿಶೇಷತೆ ವೈಕುಂಠ ಏಕಾದಶಿ. ಶ್ರೀ ರಂಗನಾಥ ಶ್ರೀದೇವಿ ಭೂದೇವಿ ಸಮೇತ ಇಲ್ಲಿ ದೇವಸ್ಥಾನ ಟೆಂಪಲ್ ಇದೆ. ಮತ್ತು ಯಾವ ಊರಲ್ಲಿ ಎಲ್ಲಿಯಪ್ಪ ಅಂತಂದರೆ ತಾವು ಕಮೆಂಟ್ ಮಾಡಿ ಕೇಳಬಹುದು, ನಾನು ಮುಂದೆ ಹೇಳ್ತೀನಿ. ಸ್ನೇಹಿತರೆ, ಇವತ್ತು ನೋಡಿ ಜನಸಾಗರ ಭಾಳಷ್ಟು ಒಂದು ಬಲು ವಿಜೃಂಭಣೆಯಿಂದ ಶ್ರೀ ರಂಗನಾಥನ ಒಂದು ದರ್ಶನಕ್ಕೆ ಲೈನಿಗೆ ನಿಂತ್ಕೊಂಡು ಬಹಳ ಜನಸಾಗರ ಇವತ್ತು. ಇಂದಿನ ಒಂದು ವಿಶೇಷತೆ ವೈಕುಂಠ ಏಕಾದಶಿ. ಶ್ರೀ ರಂಗನಾಥನ ಒಂದು ಸ್ಥಾನ ಬಹಳಷ್ಟು ಶಕ್ತಿಶಾಲಿ. ನೋಡಿ, ಇಲ್ಲಿ ಭರತನಾಟ್ಯ ಮಕ್ಕಳಿಗೆ ಆಟ ಆಡಿಸ್ತಾ ಇದ್ದಾರೆ. ಭರತನಾಟ್ಯ ಬಹಳಷ್ಟು ಚೆನ್ನಾಗಿ ಇವತ್ತು ರಂಗನಾಥನ ಒಂದು ಆಶೀರ್ವಾದ ನೋಡಿ ಹೆಂಗೈತೆ. ಇದು ಇಂದಿನ ಒಂದು ವಿಶೇಷ ಬಹಳ ರಂಗನಾಥ ಮುತ್ಯಂದು. ನೋಡಿ ಸ್ನೇಹಿತರೆ, ಮಂಗಳಾರತಿ ದರ್ಶನ ಮಾಡೋದು, ಪಂಚಾರತಿ ಎಲ್ಲವನ್ನು ಇವತ್ತಿನ ಒಂದು ವಿಶೇಷ ಹೀಗಿದೆ. ಮತ್ತು ರಂಗನಾಥನ ಒಂದು ಚರಿತ್ರೆ ಅಂದರೆ ದುಡಿದವನಿಗೆ ದುಡಿದಷ್ಟು ಕೂಲಿ ಅಂತ ಬಹಳ ಸತ್ಯ ಇದೆ. ಯಾಕಂದರೆ ನಮಗಾಗಿದ್ದು ಅನುಭವ ನೋಡ್ತಕ್ಕಂಥದ್ದಂದರೆ ಒಳ್ಳೆಯ ದೇವಸ್ಥಾನ, ಒಳ್ಳೆಯ ಜಾಗ. ನಾವು ಏನು ಅಂದಿದ್ದೇ ಆಗುವ ಸಾಧ್ಯತೆ ಇದೆ, ಆಗಿದೆ, ಎಲ್ಲರಿಗೂ ಆಗಿದೆ, ನಮಗೂ ಆಗಿದೆ. ಏನು ಅಂದಿದೆ ಆಗಬೇಕಂತ ಒಂದು ಶಕ್ತಿಶಾಲಿ ಶ್ರೀ ರಂಗನಾಥನ ಬಳಿ ದರ್ಶನ ಮಾಡಿ ನಾವು ಬೇಡಿಕೊಂಡ್ರೆ ಏನು ಅಂದಿದೆ ಆಗುವ ಸಾಧ್ಯತೆ ಇದೆ, ಗ್ಯಾರಂಟಿ 100%. ಸ್ನೇಹಿತರೆ, ಇದು ಯಾವ ಊರು ಅಂತ ನಾನು ತಮ್ಮೆಲ್ಲರಿಗೂ ತಿಳಿಸ್ತೀನಿ. ನೋಡಿ, ಇವತ್ತಿನ ಒಂದು ಬೆಂಗಳೂರು ಉತ್ತರ ತಾಲೂಕು dasanapura ಹೋಬಳಿ dasanapura ಅಂತ ಇರುವಂಥ ದೇವಸ್ಥಾನ. ಇವರು ನಮ್ಮ ಅರ್ಚಕರು, ದಾಸನಪುರದ ಐನೋರು, ನಮ್ಮ ಗುರುಗಳಂತೇವೆ ನಾವು, ಸ್ವಾಮಿಗಳು. ನೋಡಿ, ಇಂದಿನ ವಿಶೇಷತೆ ಬಹಳ ಶಕ್ತಿಶಾಲಿ ಇದೆ. ಮತ್ತು ಇಲ್ಲಿ ಹೊರಗಡೆ ನೋಡಿ ಎಷ್ಟು ಡೆಕೋರೇಷನ್ ಮಾಡಿದಾರ.
ರಂಗನಾಥ ಶ್ರೀದೇವಿ ಸಮೇತ ಇಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಬಹಳ ಒಂದು ಶಕ್ತಿ ಇದೆ. ಪ್ರತಿ ವರ್ಷದಂತೆ ಪದ್ಧತಿ ಅನುಸಾರವಾಗಿ ವೈಕುಂಠ ಏಕಾದಶಿ ಬಹಳ ಸರಿಯಾಗಿ ಇವತ್ತಿನ ವಿಶೇಷ. ದಾಸನಪುರದಲ್ಲಿ ಇರುವಂಥ ಶ್ರೀ ಶ್ರೀ ರಂಗನಾಥ ಶ್ರೀದೇವಿ ಭೂದೇವಿ ನಮಸ್ತುತೆ, ನಮಸ್ಕಾರ. ಬಹಳ ಖುಷಿಲೇ ನಮಸ್ಕಾರ, ದರ್ಶನ ಆಯಿತು. ಮತ್ತು ಈ ಕಡೆ ಪಕ್ಕದಲ್ಲಿ ಒಂದು ಇದು ಕೊಡ್ತಾ ಇದ್ದಾರೆ, ಲಾಡು ಪ್ರಸಾದ, ಕ್ಯಾಲೆಂಡರ್ ಕೊಡ್ತಾ ಇದ್ದಾರೆ. Thank you.